ಹಾಯ್ ಮಾತಿಲ್ಲ ನಮಸ್ಕಾರ, karavali kitchen & vlog YouTube ಚಾನಲ್ಗೆ ಮಾತಿರ್ಲೆ ಸ್ವಾಗತ. ಕೋಡೆದ ಮುರಂಡ ವ್ಲಾಗ್ಸ್ ನಿಕುಲು ಮಸ್ತ್ ಎಂಜಾಯ್ ಮಲ್ತಾರೆ. ಎಂಕ್ಲ ಫ್ಯಾಮಿಲಿಯಿಂದ ಬಂದಾಗ ನಿಕುಲು ಮಸ್ತ್ ಎಂಕ್ ಸಪೋರ್ಟ್ ಮಲ್ಪರು. ಅಂಚ thank you so much. ಪೂರ ಪೋಯಿರು ಕೋಡೆ. ಅಂಚದ ಇನಿ ಮಸ್ತ್ ಬೋರ ಒಂದುಂಡು. ಏತ್ ಬೋರ ಒಂದುಂಡು ಪಂಡ ಕೋಡೆ ಅಂಡ ಅಕ್ಲು ಪೋಯ್ ಬೊಕ್ಕೆ ನಮ್ಮ ಮಗೆ ಅಂಡ್ಲೆ ಎತ್ತೆ ಇನಿ ಆಯೆ ಶಾಲೆಗೆ ಪೋತೆ. ಅಂಚದು ಮಸ್ತ್ ಬೋರ ಒಂದುಂಡು. ಯಾನ್ ಪಿದಾಡ್ದೆ ದೂರ ಪಂಡ ಮುರುಣಿಯಾನ ಸಿಸ್ಟರ್ ಕೊಂಜಿ ತಮ್ಮನ ಬಡಿಯ ಪಂಡೆ ಅರ್ನ ಡೆಲಿವರಿ ಆಂಡ್ಲ ಪಂತೇನೆ. ಅಂಚದ ಅಲ್ನ ಬಾಲೆ ತೊಟಿಲಿನಿ ಪೋರೆಂಡು. ಎನ್ನ ಹಸ್ಬೆಂಡ್ ಇತ್ತೆ ಪದರಂಡೆ ಬರ್ಪೆ ಬಂಡೇರು ಹನ್ನೊಂದು ಐವತ್ತಾಂಡು. ನನ್ನ ಪೋದು ಗಿಫ್ಟ್ ಗೀತ ನೋಡು. ಈನ ಗೀತನ್ನೊಂದು ಗೊತ್ತುಜ್ಜಿ. ಮಸ್ತ್ ಸಾಕಂಡೆ. ಕಾಂಡೆ ಪೂರ ಬರ್ಸೆತ್ತನ ಈ ಮಧ್ಯಾಹ್ನಕ್ಕ ದುಂಬು ಇತ್ತೆ ಪತ್ತೊಂದು ಗಂಟೆನಾಗ ದುಂಬತ್ತನ. ಅಂಚಾದ ಕುಂಟು ಪೂರ ಅರ್ಧ ದಾಂಡಿಯಾನ. ಒಂದು ನಿಮಿಷ, ಎನ್ನ ಹಸ್ಬೆಂಡ್ನ ಫೋನ್ ಏತ್ ಗಂಟೆ ಪೋಪಿನಿಂದೆ ಎಕಡೋರ ಪಂತೇರು ಪದೆರಡು ಗಂಟೆಗೆಂದು. ಇತ್ತೆ ಪಿರ ಏತ್ ಗಂಟೆ ಪೋಪಿನಿ ಒಂಚೂರು ಲೇಟ್ ಪೋಯಿಂದು. ಐಕ್ ಯಾನ್ ಬಂಡೆ ಮಧ್ಯಾಹ್ನ ಒಣಸುಗು ಪೋಪಿನ ಅಂದ್ ಬಂಡೆ. ಅಂಚ ಇತ್ತೆ ಬರ್ಪೇರಿಗೆ ಸ್ಟ್ಯಾಂಡಿಗ್ ಸ್ಟ್ಯಾಂಡರ್ಡ್ ಬಾಡಿಗೆ ಇತ್ತಂಡ ಅರೆಗ್ ಮಸ್ತ್ ಬಂಗ ಆಪುಂಡು. ಅಂಚಾದ್ ಇತ್ತೆ ಹಠ ಮಲ್ತದ್ದು ಬಲೆ ಬನ್ನಿ ದಾಯೆ ಪಂಡ ಒಂಜಿ ಒಂಜರಿಗೆ ಪೋರೆ ಸಮ ಆಪುಜಿ. ಒಣಸ್ದ ಪೊರ್ತು ನಮ್ಮ ಒಣಸ್ ಪೊರ್ತು ದಾಯೆ ಪೋಪಿನಿ. ಅಂಚಾದ್ ಯಾನ್ ಚೂರು ಬೇಗ ಬರ್ರೆ ಪಂಡೆ. ಇಸ್ತಿರಿ ಬರ ಬಾರ್ದಿತ್ತೆ ನನ್ನ ಪೋಪಿನ ಒಂಜಿ ಮಾತ್ರ ಬೇಲೆ. ತೂಕ ಅಡೆ ಪೋದು ಯಾನ ಏತ್ ಶೇರ್ ಆಪುಂಡು ಆತ್ ಮಲ್ಪುವೆ. ಪೋಯಿ ನನ್ನ ಬಯ್ಯಾಗ ಕಜ್ಜಿ ಪಾತಿಜಿ ನನ್ನ ಆಡು ಕೋಡೆದ ಅಂಚ ಕೋರಿದ ಉಂಡು. ಚೂರು ಎಂಕ ಒಂಥರ ದುಮ್ನಾನಿದ ಗ್ಯಾಸ್ಟ್ರಿಕ್ ಆಪುಂಡು ತಿಂದಂಡ ಎನ್ನ ಹಸ್ಬೆಂಡ್ಗ್ಲ ಅಂಚೆನೆ. ಅಂಚ ದಾದ ಮಲ್ಪುಂಡು ಗೊತ್ತುಜ್ಜಿ. ತೂಕ ಬನ್ನಾಗ ಮೀನು ಮೀನು ಇತ್ತನ ಪತಂಬರ್ಕ ಇಜ್ಜಿಂಡ ತೆತ್ತಿ ಸಾರು ಮಲ್ಪುನು. ಅಂಚಾದ್ ತೂಕ ಏನಾಪುಂಡು. ಇತ್ತೆ ಫೋನ್ ಮಲ್ತೀನಿ ಈತ್ ಬೇಗ ಬತ್ತದಾಂಡ ಬೊಕದಾದ ಬರ್ಪುಜಿ ಲೇಟ್ ಬರ್ಪೆ ಬೊಕ್ಕ ಬರ್ಪೆ. ಅಂತೂ ಇಂತೂ ಬರ್ತಿ ಪದ್ರಾಡ್ ಗಂಟೆ ಪಿದಾಡಿಯಾನ. ಗಿಫ್ಟ್ ಯಾನ್ ದಾದ ಗೆತೊನ್ವೆ ಶೇರ್ ಮಲ್ಪುಜಿ. ಐಡ್ ದುಂಬು ಎಂಕೊಂಜಿ ಪಾರ್ಸಲ್ ಬೈದುಂಡು. ಅಂಚಾದ್ ಅವೇನ್ ಗೆತೊನ್ರೆ ಪೋಂದುಲ್ಲೆ ಯಾನ್. ಗಿಫ್ಟ್ ಪೂರ ಗೆತೊಂದಾದ್ ಯಾನ್ ಫಸ್ಟ್ ಚಿಕ್ಕಮ್ಮನೆ ಎಲ್ಲ ಪೋಪೆ. ಅರ್ನಡೆ ಪೋದು ಬೊಕ್ಕ ಎಂಕುಲು ರಡ್ಡ್ ಜನ ಒಟ್ಟಿಗೆ ಪೋಪಿನಿಂದ್ ಡಿಸೈಡ್ ಮಲ್ದ. ಶಾಮಿ ಅಂಡೆ ರೆಡಿ ಕುಚಲ್ ಕಟ್ಟ ಕುಚಲ್ ಕಟ್ಟದಲ್ಲ ಯಾನ್ ಎಕ್ಕಡ್ ಫೋನ್ ಮಲ್ದೆ ಮಾರೆ. ಯಾನ್ ಬರೋಡ್ದು ಫೋನ್ ಮಲ್ಬಾಡ ಇತ್ತೆ ಬಟ್ ಈರೆ ಮಲ್ತಾರದ್ದ ಅಂಚ ಎನ್ನ ಅಂಚ ಚಿಕ್ಕಮ್ಮನಡೆ ಬತ್ತೇನೆ ಪಿದಾಡೊಂದುಲ್ಲೆ ನನ್ನ ಪೋಪಿನಿ. ಚಿಕ್ಕಮ್ಮನ ಪಿದಾಡ್ದಾದ ಎಂಕುಲು ಒಟ್ಟಿಗೆ ಪೋಯ. ಎಂಕುಲು ಪೋಡ್ದುಂಬು ತೊಟ್ಟಿಲ್ ಪಾಡ್ದಾತುಂಡು. ಇತ್ತೆ ಬೇಬಿ ನೇಮ್ ರಿವೀಲ್ ಮಲ್ತೊಂದುಲ್ಲೆರ್.
ಪುದರ್ ಚೈಶ್ವಿ ಪಂದ್. ಮಸ್ತ್ ಲಾಯ್ಕ್ ಡೆಕೋರೇಷನ್, ತೊಟ್ಟಿಲ್ ಗಾರ್ಡ್ ಅತ್ತ್ ಬ್ಯಾಕ್ ಗ್ರೌಂಡ್ ಡೆಕೋರೇಷನ್ ಪೂರ ಮಸ್ತ್ ಲಾಯ್ಕ್ ಮಲ್ತಿತ್ತೆರ್. ಅಂಚಾದ್ ಬಾಲೆಗ್ ಬ್ಲೆಸ್ ಪೂರ ಮಲ್ತುದು ಗಿಫ್ಟ್ ಕೊರಿಯ. ಸೊ ಫೈನಲ್ ಆದ್ ಬಾಲೆನ್ ಪೂರ ತೂದು ನಮ್ಮ ಪಿದಯಿ ಬತ್ತ್ ಕುಲ್ಲಿಯ. ಮಾತೆರ್ನೊಟ್ಟಿಗೆ ಸೇರ್ದ್ ಒಂಜಿ ಪಿಕ್ ದೆತ್ತೆ. ಮುಲ್ಪ ನಮ್ಮ ಮಂಡಳಿದ ಅಧ್ಯಕ್ಷೆರ್ ಬರೊಂದುಲ್ಲೆರ್, ಅರೆನ್ ಎಂಚ ಕಾರ್ ಒಯ್ತೊಂದುಲ್ಲೆರ್ ತೂಲೆ.
ಇಡವಲ್ಲಿ ಇಡಲಿ ಅತ್ತಿ ಮೂಲು ಬಾಲ್ ತೊಟ್ಟಿಲ್ ಮದ್ಮೆ ಮೇಕಪ್ ಅದು ಬರ್ರ ಆಯ್ತಾ ಅದು ಬರ್ರ ಮಂಡಳಿನ ಕೂಡ ಮ್ಯಾಚಿಂಗ್.
ಸೊ ಫೈನಲ್ ಆದ್ ತಮಾಷೆ ಪೂರ ಮಲ್ತುದು ನನ ಒಣಸ್ ಮಲ್ತುದು ಮುಲ್ಪರ್ದ್ ಪೋಪಿನಿ. ಒಣಸ್ ಮಸ್ತ್ ಲಾಯ್ಕ್ ಇತ್ತುಂಡು. ಒಣಸ್ ಮಲ್ತುದು ಇಲ್ಲಗ್ ಪೋನಗ ಮೀನ್ದಾರ್ ತಿಕ್ಕೆರ್. ಅಂಚ ಮೀನ್ ದಾದ ಉಂಡು ತೂಕ ಅಂದ್ ಬತ್ತ.
ಬಂಗುಡೆ ಮರುವಾಯಿ ಮೂರು ವಯಸ್ಸುದ ಮರುವಾಯಿ ಮಲ್ಲ ಮಲ್ಲ ಮಾರೆ ಮರಮಲ್ಲ ಮರುವಾಯಿ. ಓ ನೂರು ರೂಪಾಯಿ ಬರ್ಪುಂಡು ಅವು. ಅಯ್ಯಯ್ಯ, ಅವು ಐಟ್ ಇಂಚಿನ ಉಂಡಿ ಮರುವಾಯಿ ಅವ ಬಂಗುಡೆ ಅವ ಆಸಕ ಗಿಂಚಿನವಿ ಮರುವಾಯಿ ಮಲ್ಲ ತಾ ಎಡ್ಡೆ ಪಿಚ ಮಲ್ಲ ನೇ ಒಂದು ಕೊರ್ಲಿ ನೂರು ರೂಪಾಯಿದ ಮುಲ್ಲ ಬಂಗುಡೆ ಏತ್ ರೂಪಾಯಿ ಪಾಡ್ಯಾರಿ ಕೆಜಿ ಬಚ್ಚಿಂಗ್ ನೂರು ರೂಪಾಯಿ ಬಂದುಲ್ಲೆ ಮಾರ್ರೆ. ಏನ ಏರುಂಜಿ ನೂತೈವತ್ತು ಕೊರ್ಲಿಂಚಿ ಎಡ್ಡೆಡೆ ಪಾಡ್ಲಿ. ನನ್ನ ಕಣ್ಣು ಗೊತ್ತಿನ ಬಾಯಿ ಗೊತ್ತಿನ ಬಾಯಿ ಅಂಗದಿನ ಬಾಡು ಚೆಡ್ಡ ದಿನ ಬಾಡು. ಏ ಬೊಕ್ಕೆ ಯೂಟ್ಯೂಬ್ ಪಾಡ್ರೆಂಡು ಸತ್ಯ ಬೊಕ್ಕೆ ಪನ್ಪೆ ಏರ್ಲಾಗೈತ ನೋಡ್ತೀನಿ.
ಅರಡ ತಮಾಷೆ ಪೂರ ಪಾತೆರ್ದ್ ಯಾನ್ ಮೀನ್ ಪತ್ತೊಂದು ಬಂಗುಡೆ ಇಲ್ಲಗ್ ಬತ್ತೆ ಸೀದಾ. ಇಲ್ಲಗ್ ಬತ್ತದ ಎಂಕ್ ವ್ಲಾಗ್ ಕಂಟಿನ್ಯೂ ಮನ್ಪರೆ ಆಯ್ಜಿ. ಯಾನ್ ಬಯ್ಯರ್ದ್ ವ್ಲಾಗ್ ಕಂಟಿನ್ಯೂ ಮಲ್ತೊಂದುಲ್ಲೆ. ಮೂಲು ಬಯ್ಯಗ್ ಬಾಲೆ ಶಾಲೆರ್ದ್ ಬತ್ತಿ ಬೊಕ್ಕ ಬಂದ ಚೂರು ಉರ್ದಿತ್ತುಂಡು ಉರ್ತುದ. ದಾದ ಮಲ್ಪುನು ದಾದ ಮಲ್ಪುನು ಯೋಚನೆ ಮಲ್ತೊಂತೆ. ಅಂಚಾದ್ ಬಾಲೆ ಪಂಡೆ ಅಮ್ಮ ಅಪ್ಪ ಮಲ್ಪುಲೆಂದ್. ಅಂಚಾದ್ ಬಂದ ಎಂತ ಉಂಡತ್ತ. ಅಂಚಾದ್ ಯಾನ್ ಮುಲ್ಪ ಐಕ್ ತಾರಾಯಿಲ ಬೆಲ್ಲಲ ಪಾಡ್ದ್ ಅಪ್ಪ ಮಲ್ತೊಂದುಲ್ಲೆ. ಅಪ್ಪ ಬಾಲೆಗ್ ಇಷ್ಟ ಮಸ್ತ್. ಐಕ್ ಆಯನೆ ಪಂಡೆ ಅಪ್ಪ ಮಲ್ಪುಲೆ. ಎಂಕ್ ಯೋಚನೆನೇ ಇಜ್ಜಾಂಡ್ ಖಾರ ಕಡ್ಡಿ ಇತ್ತುಂಡ ಐನೆ ಕೊರ್ಪೆ ಅಂದ್ ಎನ್ನಿಯಾನ್. ಬಟ್ ಬಾಲೆ ಪಂಡೆ ಬಂದಂದು ಅಮ್ಮ ಅಪ್ಪ ಮಲ್ಪುಲೆಂದ್. ಅಂಚಾದ್ ಇತ್ತೆ ಯಾನ್ ಐಕ್ ಪಾಪ ಆಯನ ಇಷ್ಟದ ಒಂಜಿ ರೆಸಿಪಿ ಅಪ್ಪ ಮಲ್ತೊಂದುಲ್ಲೆ. ಒಂಜಿ ಸೈಡ್ ಯಾನ್ ಚಾ ದೀತೆ, ಒಂಜಿ ಸೈಡ್ ಅಪ್ಪ ರೆಡಿ ಆವೊಂದುಂಡು. ನನ ಮಸ್ತ್ ಬೇಲೆ ಉಂಡು. ಬಾಲೆಗ್ ಹೋಮ್ ವರ್ಕ್ ಮಲ್ಪೊಡು, ಮೀನು ಮಲ್ಪೊಡು, ಕುಂಟು ದೆಪ್ಪೆರೆ ಉಂಡು, ಫುಲ್ಲು ಬೇಲೆ ಉಂಡು. ತೂಕ ಏನ ಪೂರ ಆಪುಂಡು ಪಂದ್.
ಅಪ್ಪ ರೆಡಿ ಅಂಡೆ ಅಂಚೆಡ್ ಚಾಲ ರೆಡಿ ಅಣ್ಣ ಯಾನ್ ಚಾಪಡ ತಿಕ್ವೆ.
ಚಾಪುರ ಪರ್ದು ಬಾಲೆಗ್ ಹೋಮ್ವರ್ಕ್ ಮಸ್ತ್ ಇತ್ತುಂಡು. ಅಂಚಾದ್ ಹೋಮ್ವರ್ಕ್ ಮಲ್ಪೆರೆ ಯಾನ್ ಕುಲ್ಲಿಜಿ. ಕಾಪಿ ಬರೆಯರೆ ಇತ್ತಿನ ಐಕ್ ಗೆರೆ ಪಾಡೊಂದಿತ್ತೆ. ಇಜ್ಜಿಂಡ ಲೈನ್ ಲೈನ್ ಒಟ್ರಾಸಿ ಮಲ್ತುದು ಬರೆಪೆ. ಐಕೋಸ್ಕರ ಲೈನ್ ಪಾಡಂಡ ಆ ಲೈನ್ ನೇರಾಗ್ ಬರೆಪೆ ಅಂದ್ ಲೈನ್ ಪಾಡೊಂದಿತ್ತೆ. ಪಾಪ ಆಯನ ಟೇಬಲ್ ಕಟ್ಟಾತನ ಅಂಚಾದ್ ಮುಲ್ಪ ಇಲ್ಲದುಲಯಿ ಜಗಲಿ ಉಂಡತೆ ಐಟೆ ಕುಲ್ಲದೆ ಯಾನ್ ಬರೆಪಾವೊಂದುಲ್ಲೆ.
ಜಿಪ್ಪು ಕಡೆರೆ ಪಾಡಿಯೆ ಬಾಲೆಗ್ ಹೋಮ್ವರ್ಕ್ ಮಲ್ಪರೆ ಕೊರ್ತೆ. ಯಾನ್ ಬನ್ನಗ ಮೀನ್ ಮಲ್ತ್ ಬನ್ನಗ ಹೋಮ್ವರ್ಕ್ ಆವೊಡುಂದು ಅಂಚಾದ್ ರಪ್ಪ ಮೀನ್ ಮಲ್ಪುಗ. ಮಸ್ತ್ ಸುಮಾರು ಬೇಲೆ ಉಂಡು. ಹಾಂ ಬರ್ಪೆ ಉಂತು ಬಾಜನ ಪೂರ ದೆಕ್ಕೆರೆ ಉಂಡು, ಫುಲ್ ಅಲ್ಪ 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 ಉಂಡು. ಅಂಚಾದ್ ಫಸ್ಟ್ ರಪ್ಪ ಮೀನ್ ಮಲ್ತಂಡ ಬೊಕ ರಗಲೆಜ್ಜಿ. ಫ್ರೆಶ್ ಉಂಡು ತೋಜುಂಡು. ಒಂಜಿ ಮೀನ್ ತೂನ ಫ್ರೆಶ್ ಉಂಡು ತೋಜುಂಡು. ಅಂಚಾದ್ ಮ ಮೀನ್ ಮಲ್ತ್ ಬರ್ಕ.
ಎನ್ನ ಹಸ್ಬೆಂಡ್ ಬಂತೇರ್ ಮೀನ್ ಎಲ್ಲೆಗ್ಲ ಬೋಡು ಪಂಡ್ದ್. ನಾಲ್ ಮೀನ್ ಎಲ್ಲೆಗ್ ದೀಪಿನ ಇನಿ ತಿನ್ಪಿನ ಅಂದೇ ಆತುಂಡು. ಅಂಚಾದ್ ಮೀನ್ ಮಲ್ಪುನಗ ಫ್ರೆಶ್ ಇತ್ತುಂಡು. ಬಟ್ ತೂವೊಡು ನನ ಕಜಿಪು ಕಡೆರೆ ಪಾಡ್ದ್ ಯಾನ್ ಮುಲ್ಪ ಮೀನ್ ಮಲ್ಪೆರೆ ಬತ್ತೆ ಯಾನ್. ನಾಲ್ ಮೀನ್ ಉಪ್ಪುನು ಖಾಲಿ. ಅಂಚಾದ್ ತೂಕ ಮೀನ್ ಕಜಿಪು ಪಾಡಿ ಬೊಕ್ಕ ಐತ ಟೇಸ್ಟ್ ಎಂಚ ಉಪ್ಪುಂಡು ಪಂದ್. ಮಂತಾದ್ ಬಯ್ಯಡ್ ಒಂತೆ ಮೊಗಲ ಆಯಿಲಕ ಆಂಡ್ ಬೊಕ ಜಾಸ್ತಿ ಪನಿಲ ಪತ್ತುನು. ಅಂಚಾದ್ ಮುಲ್ಪ ಯಾನ್ ಕುಂಟು ದೆತ್ತೊಂದುಲ್ಲೆ. ಕೆಲವುದ ನುಂಗುದುಂಡು ಕುಂಟು, ಕೆಲವುದ ನುಂಗುದಿಜಿ. ಅಂಚ ನುಂಗಿದಿನ ಕುಂಟುನ್ ಪೂರ ಉಲಯಿ ಕೊಂದು ಪಾಡ್ದ್ ನುಂಗದಿನ ಕುಂಟುನ್ ಯಾನ್ ಮುಲ್ಪ ಸೀಟ್ದ ಅಡಿಕ್ ಪಾಡೊಂದುಲ್ಲೆ.
ಬಂಗುಡೆದ ಕಜಿಪು ಕೊದ್ದೆರೆ ದೀತೆ. ಕಟ್ ಮಲ್ತಿಜಿನ ಎಂಕ್ಲೆಗ್ ಯಾವಂದ್, ಐಕೋಸ್ಕರ ನಾಲ್ ಮೀನು ಉಪ್ಪುಂಡು. ಫ್ರೆಶ್ ಉಂಡು. ನಾಲ್ ಮೀನು ಇಪ್ಪುಂಡು. ನೇನು ಇತ್ತೆ ಒಂಜಿ ಒಂಜಿ ಪೀಸ್ ಕಟ್ ಮಲ್ಪೊಡು ಇಂಚ ಅಡ್ಡಾಗ್. ಅಪಗ ಎನ್ಮ ಆಪುಂಡು. ಎನ್ನ ಮೀನು ಪೂರ ಕಟ್ ಮಲ್ತೆ. ಯಾನ್ ಮಸ್ತ್ ಅರೇಪು ಕಡೆತ್ತೆ ಆಂಡ ಮೀನು ಈತೆ ಉಪ್ಪುನು. ತೂಕ ಏನಾಪುಂಡು ಟೇಸ್ಟ್ ಬರ್ಪುಂಡ ಇಜ್ಜಂದ್ ಎಂಕ್ ನಿಜವಾದ್ ಗೊತ್ತುಜ್ಜಿ. ಒಂಜಿ ಬಿಸಲೆ ಅರೇಪು ಕಡೆ ದೀತೆ. ಕಜಿಪು ಸಮ ಕೊದ್ಯೊಂದುಂಡು. ನನ ಮೀನು ಪಾಡ್ಗ. ಮುರಂದು ಇಂಚ ಕಜಿಪು ಮಲ್ಪಂದೆ ಮಲ್ಪಂದೆ ಎಂಚ ಟೇಸ್ಟ್ ಆಪುಂಡು ಗೊತ್ತುಜ್ಜಿ.
ಒಂದ್ಸಲ ಕೈಟ್ ಪತ್ತೆ ಅಂತ ತಿರ್ಗಾದು ಬಾಯ್ ದೀಪೆ ಸಮ ಕೊದ್ದಿಯಾಡ್ ನಾನು. ಕಜ್ಜಿಪು ರೆಡಿ ಆಂಡ್ ಆಯ್ಕ ಕೊತ್ತಂಬರಿ ಸೊಪ್ಪು ಪಾಡಿಯೆ. ತಲಾತ್ ಶೋಕಾತಿಜಿ ಮಾತ್ರ ಮೀನು ಮಾತ್ರ ಫ್ರೆಶ್ ಇತ್ತಿಲಕ ತೋಜುಂಡು. ಬಟ್ ಎನ್ನ ಮಸಾಲೆ ಎಡ್ಡೆದಲ್ಲ ಫಾಲ್ಟ್ ಆದಿಪ್ಪು. ಮನ್ಪಂದೆ ಮನ್ಪಂದೆ ಅಂಚಾದ್ ಸಾಧಾರಣ ಅದು ಇಷ್ಟ ಆಯ್ಜಿ ಎಂಕ್. ದಾದ ಆಪುಂಡು, ಅಡ್ಜಸ್ಟ್ ಮಲ್ಪೊಡೆ ಆಪುಂಡು. ಓಕೆ, ಯಾನ್ ನನ್ನ ಫ್ರೆಶ್ ಅಪ್ ಆತಿಕ್ಕ. ಉಂಡು ಬರ ಅಲ್ಪ ಅಲ್ಪನೆ ಉಂಡು. ಮೆಲ್ಲದಿಲ್ಲ ಬಲೆ ಓಪನ್ ಯಾರ್ ಅವಿ ಓಪನ್ ಏನ ಫ್ರೀಟ್ ಬೈದಿನ ಒತ್ತುಕ ಮೆಲ್ಲದಿಲ್ಲ ಚಿಕ್ಕೋ. ನಾಲ್ನೂರು ರೂಪಾಯಿದ ಐಟಮ್ ಎಂಚಿನ ನಾಲ್ನೂರು ರೂಪಾಯಿದ ಐಟಮ್. ಪ್ರೋ ಕೆರಟಿನಾನ್ ಆರ್ಗನ್ ಕಂಡೀಷ್ನರ್ ಒಂದು ನೆಂಜೆಯೇ ಒಂದು ಫ್ರೀಟ್ ಬೈದಿನಿ. ಹಾಂ, ಏನ ರಿವರ್ಸ್? ಗೂಗಲ್ ಪೇಟ್ ರಿವರ್ಸ್ ಬೈದಿನಿಗೆ ಹೆಂಗೊತ್ತು ಜೆಂಚಂದು ರಿವರ್ಸ್ ರಿವಾರ್ಡ್ಸ್. ಆ ರಿವಾರ್ಡ್ಸಾ? ರಿವರ್ಸ್ ಬೈದಿನಿ ಮನ್ಬರ್ ಮಾರ ರಿವಾರ್ಡ್ಸಾ? ರಿವಾರ್ಡ್ಸ್ ಒಂದು ತಿಕ್ದಿನಿಗೆ ಶ್ಯಾಂಪುಲ ಕಂಡೀಷ್ನರ್ಲ ತುಗೆ ಯೂಸ್ ಯೂಸ್ ಮಲ್ಪುಗ.
ಮಧ್ಯಾಹ್ನ ಪಾರ್ಸೆಲ್ ಗೆತ್ತೊಂದಿತ್ತೆ, ಬಟ್ ಅವು ರಿಕ್ಷಾ ಹಿಡ್ದಿತ್ತೆ. ಅಂಚಾದ್ ಇತ್ತೆ ಹಸ್ಬೆಂಡ್ ಕಂತ್ ಕೊರಿಯೆರ್. ನಾನು ಒಣಸ್ ಮಲ್ಪುನು.
ಹಸ್ಬೆಂಡ್ ಬತ್ತೀರ, ನಾನು ಒಣಸ್ ಮಲ್ಪುನು. ಒಣಸ್ ಮಲ್ಪರಿಗೆ ಮನಸ್ಸು ಇಜ್ಜಿ. ಯಾನ್ ಎಂದಿತ್ತೆ ನಾನೇ ಸಾಮಾನ್ದ ದಾದನ ಮಿಸ್ಟೇಕ್ ಅಂದೆ. ಮೀನು ಎಡ್ಡೆ ಇಜ್ಜಾಂಡ್. ಒಂಜಿ ಮೀನು ದಾದನ ಎಡ್ಡೆ ಇತ್ತಂಡ ಆತೆ, ಬೊಕ ಮೂಜಿ ಮೀನ್ಲ ಎಡ್ಡೆ ಇಜ್ಜಾಂಡ್. ಒಂಜಿ ಮೀನು ಟೇಸ್ಟ್ ಮಲ್ತೆ, ಈಗ ಒಣಸ್ ಕೊರಿಯೆ. ಬಾಲೆ ಮೀನು ತಿಂದಿಜಿ. ದಾನೆ ತುನಗ ಯಾನ್ ಟೇಸ್ಟ್ ಮಲ್ತೆ, ಅವು ಎಡ್ಡೆ ಇಜ್ಜಾಂಡ್ ಮೀನು. ಅಂಚಾದ್ ಮೀನ್ದನೇ ಫಾಲ್ಟ್. ಅಂಚ ಪಾಪ ಮೇರೆಗೆ ಎಂಚ ಕೊರ್ಪಿಂದೆ ಮಂಡೆ ಹೆಚ್ಚಾತನ. ಯಾನ್ ಫಸ್ಟ್ಗೆ ಬನ್ನಾಗನೆ ಬಂಡೆ ಕಜ್ಜಿ ಪೆಡ್ಡೆ ಹಾಕಿಸಿಂದ. ಅಂಚ ಅಂಚ ನಾನು ಒಣಸ್ ಮಲ್ಪುನು. ಒಣಸ್ ಮಲ್ತು ಬೇಗ ಚಿಪ್ಪುನು. ಅಂಚ ಇನಿತ ವ್ಲಾಗ್ ನಾನು ಇಡೀ ಎಂಡ್ ಮಲ್ತೊಂದುಲ್ಲೆ. ಇನಿತ ಈ ವ್ಲಾಗ್ ಇಷ್ಟ ಆಂಡ ಒಂಜಿ ಲೈಕ್ ಕೊರ್ಲೆ, ಶೇರ್ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪುಲೆ. ನಮಸ್ತೆ.